ಇಲ್ಲ ಸರ ನನ್ ನನ್ ಹೆಂಡ್ತಿ ನನ್ನ ಪಾಪು ಬೇಕ್ರಿ ಅವಳು ಜೊತೆಗ್ ಬಂದು ಜೀವನ ಮಾಡಕ್ ಆಗಲ್ಲ ಅಂತಂದ್ರಿ ಬಾಡಿಗೆ ಮನೆ ಮಾಡಿದ್ದೆ ಸರ ಬಾಡಿಗೆ ಜೀವನ ಜೀನ ರೀ ಎರಡು ತಿಂಗಳ ಐದ್ಲರಿ ಅಲ್ಲಿನ ನನ್ ಕಸ ಹೊಡ್ಯದ ಅವೆಲ್ಲ ಸಾಮಾನು ಮಾಡೋದಾಗಲ್ಲ ಹಾಳು ನೀನ್ ಮಾಡ್ಕೊಂತ ಹೇಳಲ್ರಿ ಆಯ್ತು ಅಂತಂದೇಳಿ ಬಾಡ್ಗಿ ಮನಿನ ಮಾಡಿದೆ ಎಲ್ಲದ ಅವ್ಳಗ್ ಏನ್ ಸೌಕರ್ಯ ಬೇಕು ಕಾಲೇಜು ಕಲಸಿದೆ ಎಲ್ಲದ ಮಾಡಿದೆ ಸರ ಅವ್ರ ತಾಯಿ ಅರ್ದು ಅವರು ಮನಿ ಹೇಳಿ ಏನಾಗಿರ್ಬೇಕು ನೀನು ಇಲ್ಲಿ ಇದ್ರ ಆಗಂಗಿಲ್ಲ ಹೇಳಿ ನನ್ನ ಬಾಳ. ಅರೇಂಜ್ಮೆಂಟ್ ಮಾಡ್ಕೊಂಡು ಕೆಲ್ಸಕ್ಕೆ ಹೋದ್ರು ಬಂದು ಪೊಲಿಟಿಷಿಯನ್ ಕಂಪ್ಲೇಂಟ್ ಎಲ್ಲ ಕೊಟ್ಟು ಬಹಳ ಇದು ಮಾಡಿದ್ರು ಸರ್ ಯಾರಿಗೆ ಕೊಟ್ಟು ನಮಗೆ ಅರೆಸ್ಟ್ ಅರೆಸ್ಟ್ ಕಂಪ್ಲೇಂಟ್ ಕಂಪ್ಲೇಂಟ್ ಆಗಿದ್ರೆ ಕೊಟ್ಟಿದ್ರಿಪ್ಲೇಂಟ್ ಹೊಡಿತನ ಬಡಿತನ ಸರ್ ಹೊಡಿತನ ಚಿತ್ರ ಹಿಂಸೆ ಅಂತಂದೇಳಿ ಕಂಪ್ಲೇಂಟ್ ಕೊಟ್ಟಿದ್ರಿ ನಾವು ಹುರೋನೆಲ್ಲ ಕರ್ಕೊಂಡು ಮನಿಗೂ ಮನೆಗೆ ಹೋದ್ವಿ ಇಲ್ಲಪ್ಪ ನೀವು ಕೋರ್ಟಿಗೆ ಕೋರ್ಟ್ ಮುಖಾಂತರ ಬರ್ಲಿ ನನ್ನ ಮಗಳು ಬಾಳೆ ಮಾಡಕ್ ಇದೆಲ್ಲ ಅಂತಂದು ನಾವು ಎಷ್ಟೋ ಸಲ ಕನ್ವಿನ್ಸ್ ಮಾಡಿದ್ರೆ ಇವಳು ಇವಳು ಕಾಂಟ್ಯಾಕ್ಟ್ ಮಾಡಕ್ ನೋಡಿದೆ ಸರ್ ಬಟ್ ಇಲ್ಲ ನನ್ನ ಬಡದು ಮಾಡಿದ್ರೆ ಯಾವ ಹೆಣ್ಮಕ್ಳ ಜೊತೆಗೆ ಈಗ ಹೊಡೆದು ಬಡದು ಮಾಡಿದ್ರೆ ಯಾವ ಹೆಂಡತಿ ಜೊತೆಗೆ ಇರ್ತಾರೆ ಇಲ್ಲ ಸರ್ ಅದು ಸಹ ಸುಳ್ಳು ಯಾಕೆ ಹೇಳ್ತಾರ ಅವ್ರು ಕಾರಣನ ಇಲ್ದಂಗೆ ಹೆಚ್ಚು ಪ್ರೀತಿಯಿಂದ ಇದ್ರು ಸಹಿತ ಸುಳ್ಳೆ ಹೊಡೆದೇ ನಿಂತ ಹೇಳ್ತಾರ ಯಾರಾದ್ರೂ ಹೊಡೆದೋ ಬಡಿದೋ ಮಾಡಿಲ್ಲ ಸರ್ ನಾವು ಸುಳ್ಳು ಯಾಕೆ ಹೆಣ್ಮಕ್ಳು ಈಗ ಸುಳ್ಳು ಯಾಕೆ ಹೇಳ್ತಾರೆ ಹೆಂಡತಿ ಯಾಕೆ ಸುಳ್ಳು ಹೇಳ್ತಾರಪ್ಪ ಇಲ್ಲ ಸರ್ ಏನು ಲಾಭ ಅವಳಿಗೆ ಗಂಡ ಸುಳ್ಳು ಹೊಡಿತಾ ಹೊಡೆದ್ರೆ ಹೇಳಲ್ಲ ಅವ್ರು ಇನ್ನು ಅಂತದು ಹೊಡೆದಾಗ್ರೆ ಹೇಳ್ತಾರ ಅವ್ರು ಇಲ್ಲ ಸರ್ ಬೇರೆ ಹೆಂಡ್ ಇಷ್ಟು ಜನ ಐತಾರಲ್ಲ ಎಲ್ಲರಿಗೂ ಹೆಂಡತಿ ಗಂಡ ಎಲ್ಲ ಯಾರಿಗೂ ಹೊಡೆದ್ ಯಾವಾಗ್ಲೂ ನಾ ಕೈ ಮಾಡಿಲ್ಲ ಸರ್ ಇಲ್ಲಿ ಇದ್ಗಂಡ್ ಕೈ ಮಾಡಿ ಯಾವಾಗ್ಲೂ ಹೊಡೆದಿಲ್ಲ ಸರ್ ಯಾವ್ದೇ ತರದ ಇದು ಮಾಡಿಲ್ಲ ಸರ್ ನಾನು ನನ್ ಹೆಂಡತಿ ನನ್ ಮಗು ಬೇಕಂತ ಇವಾಗ ಸರಿಯಾಗಿರುತ್ತೆ ಈಗ ನೋಡಿ ಸರ್ ಇಲ್ಲಿ ಹೊರಗಡೆ ನನ್ಗೆ ನನ್ ಮಗು ಬೇಕಂತಂದು ಎತ್ನಕ್ ಹೋದ್ರಿ ಸರ್ ಕೋರ್ಟ್ ಮುಖಾಂತರ ಆರ್ಡರ್ ತಗೋ ಅಂತ ಹೇಳ್ತಾರ ಇವ್ರು ನನ್ನ ಮಗಳ್ ಸರ್ ಅವ್ರು ಕೋಟಿ ಬಂದಿದ್ದಕ್ಕೆ ಮತ್ತ ಕೋಟಿ ಎಂದ ಅನ್ಬಾರ್ದು ಅನ್ನೋದಕ್ಕ ಹಂಗ ಹೇಳಿರ್ತಾರ ಮಗು ಮಗು ರೋಡ್ ಬಾರ್ದು ಮತ್ತೆಂಟ್ ಇದ್ದಾಗ ಕುಡದ್ ಬಂದು ನನಗೂ ಕುಡಿಸಿ ವಾಂತಿ ಮಾಡ್ಸಿ ಯಾರಿರ್ತಾರಿ ಅವ್ರ ಜೊತೆಗೆ ಆಯ್ತಾಯ್ತ ನನಗ ಕಂಪ್ನಿ ಕೊಡೋ ನೀವೇ ಅಂತ ಹೇಳ್ತಾರಿ ಅವ್ರ ಒಬ್ಬವ್ ನಾಕನ್ ಕುಡಿಯಾಕ ಅಂತಂದು ಹಾಸ್ಪಿಟಲ್ಗ್ ತೋರ್ಸಲ್ಲ ಅಂತ ಹೇಳ್ತಾರಿ ನಿಮ್ ಅಪ್ಪನ್ ಕಡೆ ದುಡ್ಡ್ ಇಸ್ಕೊಂಬ ಬಾಡ್ಗಿ ಕಟ್ಟಕ್ ಆಗಲ್ಲ ನನಗ ಬಾಡ್ಗಿ ಮನಿ ಮಾಡಕ್ ಆಗಲ್ಲ ನನಗ ಅವ್ರ ತಾಯಿದು ಆಸ್ತಿ ಐತ್ರಿ ಹೆಸರು ಇಲ್ಲ ಅವ್ರ ತಾಯಿ ಹೆಸರು ಇಲ್ಲ ಆಸ್ತಿ ಅದ್ರ ಸಂಬಂಧ ನಮ್ ಮನಿಗೆ ಅವ್ರ ಮನಿ ಸಬ್ಜೆಕ್ಟ್ ಗಳ್ ಅವ್ರ ತಾಯಿ ಹೇಳ್ತಾರಿ ನಮ್ಮ ಅಣ್ಣ ಅವ್ರ ಅಣ್ಣಂದು ಅವ್ರ ಅಕ್ಕಿದ್ ಅವ್ರ ಮಕ್ಳು ಚಾಕ್ರಿ ಮಾಡುದು ಮಾಡ್ಬೇಕಂತ್ರಿ ನಾನು ಅಂದ್ರಷ್ಟೇ ಈ ಮನೆಗ್ ಇಲ್ಲ ಅಂದ್ರೆ ಮನಿ ಬಿಟ್ಟು ಹೋಗು ನನ್ ಮಗನಿಗೆ ಇನ್ನೊಂದ್ ಮದ್ವಿ ಮಾಡ್ತಾನ ನಾನು ಮನಿ ಬಿಟ್ಟು ಕಳ್ಸಿದ್ರಿ ಇವ್ರು ಕಳ್ಸಾರಿ ಸಾವಿರ ಜನ ರೊಕ್ಕ ಕೊಟ್ರೆ ಸಾವಿರ ಜನ ಸಿಗ್ತಾರ ಅಂತ ಹೇಳ್ತಾರ ಇವ್ರು sir ನಮ್ಮ ಮನಿ ರೊಕ್ಕ ಕೊಟ್ರೆ ನೀವ್ ಇಲ್ಲಾ ಸಾವಿರ ಜನ ಸಿಗ್ತಾರ ಅಂತ ಹೇಳ್ತಾರ ಮನಿ ಮನಿ ಬಿಟ್ಟು ಒಟ್ಟ ಯಾವಾಗ್ಲೂ ಕಳಿಸಿಲ್ಲ sir ಇವ್ರು ಟ್ರೈ ಮಾಡಿದ್ರಿ ನಾಕ್ ತಿಂಗಳ ಇದ್ದನ್ರಿ ಇವ್ರ ಮನೆಯಾಗ ವಾರಕ್ಕೆ ಮೂರ್ ಸಲ ನನ್ ಮುಂದ ಕುಡ್ದಾರಿ ಅವ್ರಿಗೆ ಏನ್ ಬೇಕು ಏನ್ ಇಲ್ಲ ಅದಕ್ಕೆ ತಿನ್ನಕ್ ಅದ್ರ ಜೊತೆಗೆ ಎಲ್ಲಾ ನಾನು ಮಾಡ್ಕೊಟ್ಟನ್ರಿ ಖುಷಿಯಿಂದಾನ ಮಾಡ್ಕೊಟ್ಟೇನಿ ಯಾಕಂದ್ರೆ ಅವ್ರಿಗೆ ಖುಷಿ ಆಗತ್ತೆ ಅಂತ ಅದಾಗಿನ್ ಮೇಲೆ ಹಾಸ್ಪಿಟಲ್ ಗೆ ತೋರ್ಸಲ್ಲ ಅಲ್ಲ ನಾನ್ ನಿನ್ ಜೊತೆಗೆ ಬರಲ್ಲ ನಿಮ್ ತಾಯಿ ಕರ್ಕೊಂಡ್ ಹೋಗು ಅಂದ್ರು ಅದಾಗ್ ಮನಿ ಬಿಟ್ಟು ಹೋದೆ ನಾ ಮನಿ ಬಿಟ್ಟು ಹೋಗಿಂದಾನು. ಅಂತಲ್ಲ ಈಗ ಒಂದ್ ಮಗು ಬೇರೆ ಇದೆ ನಿಂಗೆ ಹೌದಾ ಇಲ್ಲ ರೀಪ ಅಷ್ಟ ಏನು ಮಾಡ್ಲಿದಂಗ ಅಷ್ಟೆಲ್ಲ ಮಾಡ್ಯಾರಿ ನೀನ್ ಇಷ್ಟೆಲ್ಲ ಆಗಿನ ಮೇಲೆ ಹೋಗಿ ಏನು ಉಪಯೋಗನೇ ಇಲ್ರಿ ಅಲ್ಲಿ ಅಂದ್ರೆ ಗಂಡ ಬೇಡ ಬೇಡ ನನಗ ಈ ಪ್ರೆಗ್ನೆಂಟ್ ಇದ್ದಾಗ ಒಂದ್ ಮೆಸೇಜ್ ಮಾಡಿದ್ರೆ ಒಂದ್ ರಿಪ್ಲೈ ಇಲ್ಲ ಕಾಲ್ ಮಾಡಿದ್ರಿ

ಬೆಟ್ಟ ಹಾಕೊಂಡ್ ಬರ್ತಾ ಇದೆ ನಾ ಇದಿರೋ ನೀನು ಒಂದ್ ರಿಪೇರ್ ಕಳ್ಸಕ ಬರಲ್ವಾ ಇಲ್ಲ ಸರ್ ಇವ್ರ ಅಣ್ಣರ್ ಕುಟುಕ್ ಕಾಂಟ್ಯಾಕ್ಟ್ ಅಂದ್ರೆ ಇವ್ರ ರಜೆ ಮಾರ್ಗ ಕುಟುಕ್ಕೂ ಕಾಂಟಾಕ್ಟ್ ಸರ್ ಸರ ಅವ್ರ ಬರಾಕ್ ಹೋಗ್ಬೇಡ್ರಿ ನಮ್ಮ ಮನೆಗೆ ನಮ್ಮ ನಾ ಬಂದಪ್ಪ ಬಂತಪ್ಪಾ ಅಂತಂದ್ರ ನಮ್ಮವ್ವ ನಿಮ್ ಕೂಟ ಜಗಳ ಮಾಡ್ತಾಳ ನಿಮ್ಮಿಂದ ಜಗಳ ಆಗದ್ ಸರಿ ಇಲ್ಲಾಂದ್ರೆ ಅವ್ರ ಅಣ್ಣರ್ನ ಅವ್ರ ರಜ್ಗೆ ಮಾರಿದ್ರಿ ಸರ್ ನಾಳೆ ಸರ ನಿಮ್ಮ ಇಬ್ಬರು ಜಗಳದಲ್ಲಿ ಆ ಕೂಸಿ ತೊಂದರೆ ಆಗ್ತದೆ ಮತ್ತೆ ಅಲ್ವಾ ಸುಮ್ನ ಅದು ಸ್ವರ್ಗದಲ್ಲಿ ಇತ್ತು ಅದ್ನ ನಿಮ್ಗ್ ಬೇಕಾಗಿ ಇಲ್ಲಿ ಕರ್ಸ್ಕೊಂಡ್ರಿ ಕರ್ಸ್ಕೊಂಡ್ ಮೇಲೆ ಸರಿಯಾಗಿ ನೋಡ್ಕೋಬೇಕು ಎಲ್ಲಾ ಚೆನ್ನಾಗ್ ಇರ್ಲಿರಿ ಅಲ್ಲಾದ್ ಚೆನ್ನಾಗಿ ನನ್ ಕುಟು ಎಲ್ಲ ಮಾಡಿದ್ಲ ಅವ್ರವಾರ ಮನಿಗ್ ಬಂದ ಬಾಡಿಗೆ ಮನಿ ಮಾಡ್ದ ಬಂದ ಮಗಳ್ ಸಹಿತ ಕರ್ಕೊಂಡು ಹೋಗ್ಬಿಟ್ರಿ ಅವ್ರಿಗೆ ಏನ್ ಉಪಯೋಗ ಮಗಳಿಗೆ ಕರ್ಕೊಂಡ್ ಹೋಗುದು ಅವ್ರಿಗೆ ಅದ ರೀ ಉಪಯೋಗ ಇರೋದು ಅಂದ್ರ ಅವ್ರ ಇದಕ್ ಬಿದ್ರಿ ಅಂದ್ರ ಏ ಮನ್ಯಾಗ ಯಾರು ಇಲ್ಲ ಮಾಡ್ತಾರೆ ಮಾಡ್ಬೇಡ್ರಿ ಏನೋ ಒಂದ್ ಸರಿ ಗಂಡನ್ ಮೇಲೆ ಬೈಬೇಕು ಬಿಟ್ಟು ಬಿಡಬೇಕು ಅದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಮ್ಮ ಒಳ್ಳೆ ಒಳ್ಳೆ ನೀನು ಗಂಡನ ಮನೆಯಲ್ಲಿ

ಒಂದು ನಿಮ್ ಫ್ರೆಂಡ್ ಟೂ ತೌಸಂಡ್ ಸೆವೆಂಟೀನ್ ಎರಡ್ ಸಾವಿರದ ಹದಿನೇಳು ಕೇಸ್ ಕರೆದಾಗ ಬರಲ್ಲ